ಸೆಲೆಬ್ರಿಟಿಗಳು ಯಾರ್ಯಾರು ಬರ್ತಾ ಇದ್ದಾರೆ?
ಸರಿ, ನಾಳೆ ಇವ್ರು ರಮೇಶ್ ಬರ್ತಾವ್ರೆ, ರಮ್ಯಾ ಬರ್ತಾವ್ರೆ, ಪ್ರೇಮ ಬರ್ತಾವ್ರೆ, ಅನು ಪ್ರಭಾಕರ್ ಬರ್ತಾವ್ರೆ, ವಿಜಯ ರಾಘವೇಂದ್ರ ಅವ್ರು ಬರ್ತಾವ್ರೆ.
ಪ್ರೇಮ, ರಮೇಶ್, ಅನುಪ್ರಭಾ, ವಿಜಯ ರಾಘವೇಂದ್ರ.
ಸರ್, ಈಗ ಉದ್ಘಾಟನೆಗೆ ಸಿಎಂ ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಮನೆ ಅದೇ ನಿನ್ನೆ ನಿನ್ನೆ ಹೇಳಿದ್ದೀನಿ ನಾನು. ಇವ
ಮೂಲಗಳ ಮಾಹಿತಿ ಪ್ರಕಾರ ಅವರಿಗೆ ಆರೋಗ್ಯದಲ್ಲಿ ಗಂಭೀರ.
ಇಲ್ಲ ಆರು ಅದೇ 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 ಅವ್ರಿಗೆ ಭಾಳ ಆಸೆ ಬರ್ಬೇಕಂತ ಹೇಳ್ಬಿಟ್ಟು ಭಾಳ ಆಸೆ ಅವ್ರು. ಹಂಗಾಗಿ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ರಿಕ್ವೆಸ್ಟ್ ಮಾಡಿಕೊಂಡ್ರು, ಈಗ ಏನಾರ ಮಾಡಿ ಏಪ್ರಿಲ್ ತಿಂಗಳಲ್ಲಿ ಪೋಸ್ಟ್ಪೋನ್ ಮಾಡು, ಫಸ್ಟ್ ವೀಕಲ್ಲಿ ಮಾಡು, ನನ್ ಕ ಸ್ವಲ್ಪ ಕಾಲು ಸಮಸ್ಯೆಯಿಂದ ನಾನು ಬರೋಕ್ಕಾಗಲ್ಲ ಅಂತ. ಆಮೇಲೆ ನಾವು ವಿಚಾರಣೆ ಮಾಡಿ ಆರೋಗ್ಯ ಸಿದ್ಧತೆ ನಾವು ಮಾಡ್ಕೊಂಡಿದ್ವಿ. ಆಮೇಲೆ ತಮಗೆಲ್ಲ ಗೊತ್ತಿದ್ದಂಗೆ ಪ್ರತಿ ವರ್ಷ ನವಂಬರಲ್ಲಿ ಹಂಪಿ ಉತ್ಸವ ನಡೀತಾ ಇದ್ದಿದ್ದು. ಈ ಕೋವಿಡ್ ಹಿನ್ನೆಲೆಯಲ್ಲಿ ಈಗ ಫೆಬ್ರವರಿಗೆ ಬಂದು ಹಿಡ್ದು ಫೆಬ್ರವರಿ ಫೆಬ್ರವರಿಯಲ್ಲಿ ಮಾಡ್ತಾ ಇದ್ವಿ ನಾವು. ಈಗ ತಿರ್ಗಾ ಏಪ್ರಿಲ್ ಅಂದ್ರೆ ಏನಾಗ ಮುಂದೋಗ್ಕೊಂಡು ಹೋಗ್ತದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಪರ್ಮಿಷನ್ ತೊಗೊಂಡು ಸಿದ್ಧತೆ ಆಲ್ರೆಡಿ ಆಗ್ಬಿಟ್ಟಿದೆ ಸರ್, ವ್ಯವಸ್ಥೆ ಎಲ್ಲ ಥರ ಮಾಡ್ಕೊಂಡಿದ್ವಿ ಅಂದಿದ್ದಕ್ಕೆ ಆಯಿತು ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಸಂಜೆ ನಾನು ಫೋನ್ ಮಾಡಕ್ಕೆ ಹೇಳಿದ್ದಾರೆ. ಅದು ಆದಷ್ಟು ಅವ್ರಿಗೂ ಭಾಳ ಆಸೆ ಇದೆ ಬರಲೇಬೇಕಂತ. ಏನಕ್ಕಂದ್ರೆ ಹೋದ ವರ್ಷ ಬಂದು ಭಾಳ ಖುಷಿಯಾಗಿ ಹೋಗಿದ್ರು ಅವರು, ಖುಷಿಯಾಗಿತ್ತು ಅವ್ರಿಗೆ, ತುಂಬ ಖುಷಿಯಾಗಿತ್ತು. ಅದೇ ಅವ್ರು ರಿಪೀಟ್ ಮಾಡಿದ್ರು, ಇಲ್ಲ ಕಣೋ ತುಂಬ ಚೆನ್ನಾಗಿತ್ತು, ನಾನು ಬರ್ಬೇಕಂತ ಭಾಳ ಆಸೆ ಇದೆ, ನಾನು ಡಾಕ್ಟರ್ ಅಡ್ವೈಸ್ ತಗೊಂಡು ಇವತ್ತು ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಸಂಜೆ ಎಂಟು ಗಂಟೆಗೆ ನಾನು ಫೋನ್ ಮಾಡಕ್ಕೆ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಅವ್ರು ಡಾಕ್ಟರನ್ನು ಅಡ್ವೈಸ್ ಮಾಡಿ ಆಯಿತು ಹೋಗಿ ಬನ್ನಿ ಅಂದರೆ ಖಂಡಿತ ಅವರು ಬರ್ತಾರೆ.